ಮ್ಯಾಗಿನ ಕಿಚನ್ ಇದ ಇವನ್ ಮದ್ವೆಯಾಗಿಂದ ಫ್ರಿಜ್, ಇದ ಇವನ್ ಮದ್ವೆಯಾಗಿಂದ ಏನದ ವಾಷಿಂಗ್ ಮಿಷಿನ್, ಇದ ಕಿಚನ್. ಮತ್ತೆ ಇದ ಬ್ಯಾಕ್ ಸೈಡ್ ವ್ಯೂ. ಮನಿ ಕಟ್ಟೋದ ಊಟ ಫುಲ್ ಮಾಡಿದೀವಿ. ಮತ್ತೆ ಮುತ್ತು ಹೆಂಗಿತ್ತು ಊಟ? ಸೂಪರ್ ಸೂಪರ್ ಇತ್ತ. ಚಿಕನ್ ಇತ್ತ, ಮಟನ್ ಇತ್ತ, ಎಲ್ಲ ಇತ್ತ.
ಅಸ್ಸಲಾಮು ಅಲೈಕುಮ್, ನಮಸ್ತೆ ಅಂಡ್ ಹಾಯ್. ನೀವೆಲ್ಲರೂ ನೋಡತ್ರಿ ನನ್ನ ಚಾನಲ್ Apna Mustafa vlog. ನಾವಿವತ್ತ ಎಲ್ಲಿ ಹೊಂಟಿವಿ ಅಂದ್ರ ಊಟಕ್ಕೆ ಹೊಂಟಿದೀವಿ. ಎಲ್ಲಿ ಊಟಕ್ಕೆ ಹೊಂಟಿದೀವಿ ಅಂದ್ರ ಮನಿ ಓಪನಿಂಗ್ ಐತಿ ದೋಸ್ತಂದ ಖಾಸ ಮನಿ ಓಪನಿಂಗ್ ಹೊಂಟಿದೀವಿ. ಈಗ ಹೊಂಟಿದೀವಿ ಗಿಫ್ಟ್ ತರಕ್. ಗಿಫ್ಟ್ ಏನ್ ತಗೋತೀವಿ ಏನಿಲ್ಲ ನೋಡ್ರಿ. ಮತ್ ನಮ್ ಜೊತೆ ಯಾರು ಬಂದಾರಂದ್ರ ಆ, ಮುತ್ತುರಾಜು ಮಲ್ಟಿಮಠ್ ಹುಲಿ. ಮತ್ತೀಗ ಹೊಂಟಿದೀವಿ ನಡ್ರಿ, ತೋರಿಸ್ತೀವಿ ಏನೈತಿ ಏನಿಲ್ಲ, ಎಲ್ಲ ಹೆಂಗ್ ಊಟ ಇರ್ತೈತಿ ಏನಿಲ್ಲ ಎಲ್ಲ ತೋರಿಸ್ತೀವಿ. ನಡ್ರಿ ಹೋಗೋನು. ಮತ್ತ ಏನೈತಿ ಏನಿಲ್ಲ ನೋಡ್ರಿ.
ನೋಡ್ರಿ, ಗಿಫ್ಟ್ ಅಂಗಡಿಗೆ ಬಂದಿದ್ದೀವಿ ಈಗ. ಎಲ್ಲ ಥರ ಐಟಮ್ ಅದಾವ ಗಿಫ್ಟ್, ಮತ್ತು ಮಾಲಿಗಳು ಅದಾವ, ಡೆಕೋರೇಷನ್ ಐಟಮ್ ಅದಾವ, ದೇವ್ರ ಫೋಟೋಗಳು ಅದಾವ. ನೋಡ್ಬೋದು ನೀವು, ಎಲ್ಲ ಗ್ಲಾಸ್ದಾಗು ಇಟ್ಟಾರ. ಮತ್ತು ಎಲ್ಲ ಥರ ಐಟಮ್ ಅದಾವ. ಮತ್ತು ಸಣ್ಣ ಹುಡುಗರು ಆಡಕ್ಕೆ ಗಾಡಿಗಳು ಅದಾವ ಎಲ್ಲ ಥರ. ಮತ್ತು ಕೃಷ್ಣದ ಫೋಟೋನು ಐತಿ. ಎಲ್ಲ ಥರ ಸಾಮಾನು ಐತಿ ಅಂಗಡಿಯಾಗ ಇದು.
ಹ್ಞೂ ಒಂದು ಈ ಥರ ದೊಡ್ಡ ಸೈಜ್ ಬೇಕಾರೆ ಅದಾವ.
ನೋಡ್ರಿ,
ಮದಿನ ಐತಿ.
ಒಂದು ಸ್ವಲ್ಪ ಡಿಫ್ರೆಂಟ್ ಕಾಣ್ಬೇಕು ಅದು.
ಅದಾವ.
ಇದು ಹೆಂಗೈತೆ ಅಟ ಸಿಂಪಲ್ದಾಗ ಮಸ್ತ್.
ಹ್ಞೂ.
ಅಂಥವೆಲ್ಲ ಹೋಲ್ಸ್ ಇದ ಇರ್ಲಿ ತಗೋರಿ, ಇದ ಇದ ಹೇಳ್ರಿ.
ಹಾಂ, ತೊಗೊಂಡು ನಮ್ಮ ಹುಡುಗರು.
ಇಂಥ ಕಡಿಮೆದಾಗ
ಹ್ಞೂ.
ನೋಡ್ರಿ, ಡಿಸೈಡ್ ಮಾಡಿದ್ದೀವಿ ಗಿಫ್ಟ ಈ ಟೈಪ್ ಮಾಷಾಲ್ಲತ್ ಗಿಫ್ಟ್ ಐತಿ, ಇದು ತೊಗೊಂಡಿದ್ದೀವಿ. ಈಗ ತೊಗೊಂಡ ಪ್ಯಾಕ್ ಮಾಡ್ಕೊಂಡು ಹೋಗ್ತೀವಿ ನೋಡ್ರಿ. ನೋಡ್ರಿ, ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿದ್ವಿ ಈಗ. ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿ ಅಂಕಲ್ ಏಕ್ದಮ್ ಪ್ಯಾಕಿಂಗ್ ಚಾಲೂ ಮಾಡಿದಾರ. ಮತ್ತು ನೋಡ್ರಿ, ಟೇಪ್ ಅದು ಹಚ್ಚತ್ತಾರ ಏಕ್ದಮ್ ಫಸ್ಟ್ ಕ್ಲಾಸ್. ಎಷ್ಟು ಫಾಸ್ಟಾಗಿ ದಗದ ಮಾಡದಾರ ನೋಡ್ರಿ. ನಮಗೂ ಹೋಗಕ್ಕೆ ಟೈಮ್ ಆಗೈತಿ ಈಗ, ನಾವು ಹೋಗ್ತೀವಿ ಈಗ. ಪ್ಯಾಕಿಂಗ್ ಆದ ಕೂಡಲೇ ಪ್ಯಾಕಿಂಗ್ ಮೇಲೆ ಮತ್ತೆ ಸ್ಟಿಕ್ಕರ್ ಒಂದು ಹಚ್ಚತ್ತಾರ ಹೆಸರು ಬರ್ಯಾಕ, ಮತ್ತು ಹೂ ಒಂದು ಇಡತ್ತಾರ. ಯಾಕಂದ್ರೆ ಇದು ಗಿಫ್ಟು ಕೊಡಕ್ಕೆ ಚಲೋ ಕಾಣ್ಬೇಕಲ್ಲ, ಅದಕ್ಕೆ ಈ ಟೈಪ್ ಮಾಡಿ ಕೊಡತ್ತಾರ ನಮ್ಗೆ. ನೋಡ್ರಿ ಹೆಂಗೈತಿ ಗಿಫ್ಟ ಹೇಳ್ರಿ ಕಮೆಂಟ್ದಾಗ.
ನೋಡ್ರಿ, ಗಿಫ್ಟ್ ಅಂದ್ರ ತಗೊಂಡಿದೀವಿ. ಮತ್ತೀಗ ಹೊಂಟಿದೀವಿ ಮನಿ ಓಪನಿಂಗ್. ಗಿಫ್ಟ್ ನೋಡ್ರಿ ನೋಡ್ರಿ ಹೆಂಗೈತಿ ಗಿಫ್ಟ್ ಏನೈತಿ ನಿಮ್ ವಿಡಿಯೋದಾಗ ನೋಡ್ಬೋದು. ಫಸ್ಟ್ ತೋರ್ಸಿನಿ. ಈಗ ಈಗ ಮನಿ ಓಪನಿಂಗ್ ಹೊಂಟಿದೀವಿ. ನಡ್ರಿ ಹೋಗೋನು. ಮತ್ತ ಏನ್ ಊಟ ಮಾಡ್ತೀವಿ ಏನಿಲ್ಲ ಅದು ತೋರಿಸ್ತೀವಿ. ಮನಿ ಹೆಂಗೈತಿ ಹೆಂಗಿಲ್ಲ ಅದು ತೋರಿಸ್ತೀವಿ. ನಡ್ರಿ ಹೋಗೋನು.
ನೋಡ್ರಿ, ಮತ್ತ ಬಂದಿದೀವಿ ಈಗ ಸನೇಕ. ಮತ್ತ ಈಗ ಆಗೈತಿ ಟೈಮ್ ಮೂರುವರೆ. ನಮ್ಗೆ ಊಟ ಸಿಗ್ತೈತೋ ಇಲ್ಲೋ ಯಾಮಲ್ಲ ಆ ವಿಚಾರ ಆಕೈತಿ ನಮ್ಗೀಗ. ನೋಡೋಣ ನಡ್ರಿ, ಊಟ ಸಿಗ್ತಾ ಮಾಡೋಣ, ಇಲ್ಲ ಅಂದ್ರೆ ಹಂಗ ಹೋಗೋಣ ಗಿಫ್ಟ್ ಕೊಟ್ಟು ಮತ್ತೇನ್ ಮಾಡೋದು ನೆಕ್ಸ್ಟ್ ಟೈಮ್. ಹೌದಲ್ರಿ? ಹೌದಲ್ಲ? ಮತ್ತೆ ನೋಡಿ ಹೋಗೋಣ. ಖಾನೆಗೆ ನೈ ಮತ್ತೆ ಜಾಬೇ ಜಾಬ್ ಸಿಗನ.
ತೆರ ಹೋಗ್ಬೇಡ. ಇದ ಇವ್ರದ ತಮ್ಮಂದ ಬೇಡ, ಇವ್ರ ತಮ್ಮನ್ ಟೀಚ್ರಿ. ಮತ್ತಿದ ಮ್ಯಾಗಿನ ಕಿಚನ. ಇದ ಇವನ್ ಮದ್ವೆಯಾಗಿಂದ ಫ್ರಿಜ. ಇದ ಇವನ್ ಮದ್ವೆಯಾಗಿಂದ ಏನದ ವಾಷಿಂಗ್ ಮಿಷಿನ್. ಇದ ಕಿಚನ್. ಮತ್ತಿದ ಬ್ಯಾಕ್ ಸೈಡ್ ವ್ಯೂ. ಮನಿ ಕಟ್ಟದಾರ ಫುಲ್ ಇಲ್ಲಿ. ಬರ್ರಿ.
नहीं उसका ना लगा यार मस्त है।
ಮೀರಾ ಮೀರಿ ನೋಡ್ರಿ, ಈಗ ನಾವು ಮಾಡಿದೀವಿ ದಬಾಯಿಸಿ ಊಟ ಫುಲ್ ಮಾಡಿದೀವಿ. ಮತ್ತ ಮತ್ತು ಹೆಂಗಿತ್ತು ಊಟ? ಸೂಪರ್ ಸೂಪರ್ ಇತ್ತ. ಚಿಕನ್ ಇತ್ತ, ಮಟನ್ ಇತ್ತ, ಎಲ್ಲಾ ಇತ್ತ. ಮನಿನೂ ಚಲೋ ಐತಿ, ಚಲೋ ಕಟ್ಟಿದಾರ, ವ್ಯವಸ್ಥೆನೂ ಚಲೋ ಮಾಡಿರಿ. ಮತ್ತ ಏನಂದ್ರ ಮತ್ತೇನಿಲ್ಲ, ನೆಕ್ಸ್ಟ್ ವಿಡಿಯೋದಾಗ ಭೇಟಿ ಆಗೋನು. ಹಿಂಗ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಹೇಳ್ರಿ, ಹೋಗೋಣ.
Yeah.